ನಮಸ್ಕಾರ. ನಾರಿಮುನಿದರೆ ಮಾರಿ ಚಿತ್ರದ ಒಂದು ಗೀತೆ ನನ್ನ ಖುಷಿಗಾಗಿ ಹಾಡ್ತಾ ಇದ್ದೇನೆ. ಆಹಾ ಓಹೋ, ನಮ್ಮೂರ್ನಾಗ ನಾನೊಬ್ನೇ ಜಾಣ್ಣ, ನಮ್ಮೂರ್ನಾಗ ನಾನೊಬ್ನೇ ಜಾಣ್ಣ, ನನ್ನ ಹಾಡು ಅಂದರೆ ಎಲ್ಲರಿಗೂ ಪ್ರಾಣ, ನಾ ಹಾಡೋಕೆ ಬಾಯ್ ಬಿಟ್ರೆ ಹಾ. ಏ ಬಾಯ್ ಮುಚ್ಚು ಕತ್ತೆ, ಹಾಡೋಕೆ ಬಾಯ್ ಬಿಟ್ರೆ ಸರಸರನೆ ಹೊರಡುತ್ತೆ ಸಪ್ತ ಸ್ವರದ ಬಾಣ, ನಮ್ಮೂರ್ನಾಗ ನಾನೊಬ್ನೇ ಜಾಣ್ಣ. ಓಹೋ, ಇವನ್ನೆಲ್ಲ ಬುರುಡೆ ಪುರಾಣ, ಇವನ್ ಹಾಡು ಅಂದರೆ ಹಾರುತ್ತೆ ಪ್ರಾಣ, ಇವನ್ ಹಾಡೋಕೆ ಬಾಯ್ ಬಿಟ್ರೆ ಹಾ ಬಾಡೋಕೆ ಬಾಯ್ ಬಿಟ್ರೆ ಹೆದರ್ಕೊಂಡು ಓಡುತ್ತೆ ನಮ್ಮೂರ ಕೋಣ, ಇವನ್ನೆಲ್ಲ ಬುರುಡೆ ಪುರಾಣ, ನಮ್ಮೂರ್ನಾಗ ನಾನೊಬ್ನೇ ಜಾಣ. ಹೋದರ್ಷ ಒಂದ್ಸಾರಿ ಕಿವುಡೂರ್ನಲ್ಲಾಯಿತು ಇವನ ಕಚೇರಿ, ದನಿಸ ಮಪದನಿಸ ಗಮಪದನಿಸ. ಈ ವರ್ಷ ಕೇಳೋಕೆ ನನ್ನ ಕಚೇರಿ, ಅಲ್ಲಿಂದ ಇಲ್ಲಿಂದ ಜನಗುಂಪು ಸೇರಿ, ಅತ್ಲಿಂದ ಇತ್ಲಿಂದ ಹಾ ಅತ್ಲಿಂದ ಇತ್ಲಿಂದ ಹಿಂದ್ಲಿಂದ ಮುಂದ್ಲಿಂದ ಮರುವಾದೆ ಮಾಡಿದ್ರು ಕಲ್ಲುಗಳ ಬೀರಿ. ಈ ಮಾಮ ಅಲ್ಲಿಂದ ಕೂಡ್ಲೆ ಪರಾರಿ. ಈ ನಮ್ಮೂರ್ನಾಗ ನಾನೊಬ್ಬನೇ ಜಾಣ್ಣ, ನನ್ನ ಹಾಡು ಅಂದರೆ ಎಲ್ಲರಿಗೂ ಪಂಚಪ್ರಾಣ. ನನ್ನ ಕುಣಿತ ಅಂದ್ರೆ ಅಂದ್ರೆ ಅದು ನಡೆಯಬೇಕು ಕುರುಡೂರಿನಲ್ಲಿ.
ನಾ ಗೆಜ್ಜೆ ಕಟ್ಕೊಂಡು ಹೆಜ್ಜೆ ಹಾಕಿದ್ರೆ ಜನರೆಲ್ಲ ದಂಗಾಗಿ ಮೆಚ್ತಾರೆ ನೋಡಿ. ನಿನ್ನ ಸಣ್ಣ ಹೈ ನಡುವನ್ನ, ಆಹಾ ನಿನ್ನ ಸಣ್ಣ ನಡುವನ್ನ ನೋಡ್ದೇಟ್ಗೆ ಅವರೆಲ್ಲ ಎದ್ದು ಎದ್ದು ಬಿದ್ದು ಬಿದ್ದು ಹೋಗ್ತಾರೆ ಓಡಿ. ಹೌದಾ ಮಾಮ? ಆಮೇಲೆ ಮಂಕಾಗಿ ಮಂಕಾಗಿ ಹರಿಸ್ತಾಳೆ ಕಣ್ಣೀರ ಕೋಡಿ, ಕಣ್ಣೀರ ಕೋಡಿ. ಆಹಾ ಆಹಾ, ಇವಂದೆಲ್ಲ ಬುರುಡೆ ಪುರಾಣ, ನಮ್ಮೂರ್ನಾಗ ನಾನೊಬ್ನೇ ಜಾಣ, ಹಾಡು ಅಂದ್ರೆ ಹಾರುತ್ತೆ ಪ್ರಾಣ. ಹೌದು ಹೌದು, ಇಲ್ಲ ಇಲ್ಲ ಇಲ್ಲ, ಹಾಡೋಕೆ ಬಾಯ್ ಬಿಟ್ರೆ, ಹಾಡೋಕೆ ಬಾಯ್ ಬಿಟ್ರೆ ಸರ್ಸರನೆ ಹೊರಡುತ್ತೆ ಸಪ್ತ ಸ್ವರದ ಬಣ್ಣ. ಲಲ ಲ ಲ ಲ ಲ ಲ ಲ ಲ ಲಲ ಲ ಲ ಲ ಲ ಲ ಲ ಲ ಲಲ ಲ ಲ ಲ ಲ ಲ ಲ ಲ ಲಲ ಲ ಲ ಲ ಲ ಲ. Thank you.